ಶ್ರೀ ಮಾಲತೇಶ ಜ್ಯೋತಿಷಾಲಯ, ವೇದಮೂರ್ತಿ ಪಂಡಿತ ಜ್ಯೋತಿಷ್ಯ ಶ್ರೀ ನೀಲಕಂಠ ಗುರುಜಿ. ಜನ್ಮಕುಂಡಲಿ, ಹಸ್ತ ಸಾಮುದ್ರಿಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ಹೇಳಲಾಗುವುದು. ನಕ್ಷತ್ರ ದೋಷ, ಋತುಮತಿ ದೋಷ, ಸರ್ಪದೋಷ ಹಾಗೂ ಕುಜದೋಷ ನಿವಾರಣೆ ಮಾಡಿಸಲಾಗುವುದು. ಸರಳ ವಾಸ್ತುವಿಗಾಗಿ ಸಂಪರ್ಕಿಸಿರಿ. ಇನ್ನು ಭೇಟಿಯ ಸಮಯ 9:30ರಿಂದ ಮಧ್ಯಾಹ್ನ 2 ಗಂಟೆವರೆಗೆ, ಸಾಯಂಕಾಲ 5:30ರಿಂದ ರಾತ್ರಿ 9:30ರವರೆಗೆ. ವಿಳಾಸ: ಶಿವನಾಗ ಬಡಾವಣೆ, 3ನೇ ಕ್ರಾಸ್, ಮನೆ ನಂಬರ್ 79/90, Timsagar road, Banashankari ITI college ಹಿಂದೆ, ಬನ್ನಿ ಮಹಾಕಾಳಿ ಗುಡಿ ಹತ್ತಿರ, ನೇಕಾರ್ ನಗರ್, ಹಳೆ ಹುಬ್ಬಳ್ಳಿ. ಹಣಕ್ಕಾಗಿ ಅಲ್ಲ, ಕೇವಲ ಗುರುದಕ್ಷಿಣೆಯೊಂದಿಗೆ ಮಾತ್ರ. Mobile number 9901713668, 9535951307. ದ್ವಾದಶ ರಾಶಿಯವರ ವಾರ ಭವಿಷ್ಯ. ಭವಿಷ್ಯ ನುಡಿಯುವುದು ಭಗವಂತನ ಅನುಗ್ರಹ. ಮನುಷ್ಯನಿಗೆ ಜೀವನದಲ್ಲಿ ಬರುವ ಕಷ್ಟ ನಷ್ಟಗಳು ಮನೆಗೆ ಬಂದು ಹೋಗುವ ನೆಟ್ಟರಂತೆ. ಕಷ್ಟ ಬಂದಾಗ ಕುಗ್ಗಬಾರದು, ಸುಖ ಬಂದಾಗ ಹಿಗ್ಗಬಾರದು. ನಮ್ಮ ಕಷ್ಟಗಳ ಪರಿಹಾರಕ್ಕೆ ಜ್ಯೋತಿಷ್ಯರ ಸಲಹೆ ಅವಶ್ಯಕವಾಗಿದೆ. ಜೂನ್ ತಿಂಗಳ ಮೂರನೇ ವಾರ ಶುರುವಾಗಲಿದೆ. ಈ ವಾರ ಹೇಗಿರಲಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತದೆ. ಹಾಗಾದರೆ ಮುಂಬರುವ ವಾರ 12 ರಾಶಿಗಳ ಆರೋಗ್ಯ, ಹಣಕಾಸು, ಆರ್ಥಿಕ, ಪ್ರೇಮ, ಕೌಟುಂಬಿಕ, ಸಾಮಾಜಿಕ, ಆರೋಗ್ಯ, ವೃತ್ತಿ ಜೀವನ ಹೇಗಿರಲಿದೆ ಎಂದು ತಿಳಿಯೋಣ. ವಿಶ್ವವಸು ನಾಮ ಸಂವತ್ಸರ ಉತ್ತರಾಯಣ ಗ್ರೀಷ್ಮ ಋತು ಜ್ಯೇಷ್ಠ ಕೃಷ್ಣ ಪಕ್ಷದ ಚತುರ್ದಶಿಯಿಂದ ದ್ವಾದಶಿವರೆಗೆ, ಅಂದರೆ 15/6/2025ರಿಂದ 22/6/2025ರವರೆಗಿನ ಈ ವಾರದ ಚಂದ್ರನ ಸಂಚಾರ ಶ್ರವಣ ನಕ್ಷತ್ರದಿಂದ ಭರಣಿವರೆಗೆ 12 ರಾಶಿಗಳ ಭವಿಷ್ಯ ಹೇಗಿದೆ ಎಂದು ಸಂಪೂರ್ಣವಾಗಿ ತಿಳಿಯೋಣ. ಮೇಷರಾಶಿ. ರಾಶಿಯಲ್ಲಿ ಶುಕ್ರ ಇದ್ದಾನೆ. ಇದು ನಿಮಗೆ ಸ್ವಲ್ಪ ಬಲ ಕೊಡುತ್ತದೆ. ಲಾಭ ಸ್ಥಾನದಲ್ಲಿ ರಾಹು ಕೂಡ ಧನಲಾಭ ಕೊಡುತ್ತಾನೆ. ಸಾಡೆ ಸಾತಿ ನಡೆಯುತ್ತಿದ್ದರೂ ಕೂಡ ಮರಳುಗಾಡಿನಲ್ಲಿ ಓಯಸಿಸ್ ತರ ಈ ಎರಡು ಗ್ರಹಗಳು ನಿಮ್ಮ ಕೈ ಹಿಡಿಯುತ್ತದೆ. ಮೂರನೇ ಮನೆಯ ಸೂರ್ಯ, ಗುರು, ಬುಧ ನಿಮಗೆ ಅನುಕೂಲಕರವಾಗಿದ್ದಾರೆ. ಕಿರಿಕಿರಿಗಳ ನಡುವೆ ಕೂಡ ಜೀವನ ಸಾಗುತ್ತದೆ. ಶ್ರೀ ಶನಿ ಭಗವಂತನಿಗೆ ಎಳ್ಳೆಣ್ಣೆ ಜೋಡು ದೀಪ ಬೆಳಗಿಸಿರಿ. ಕರಿ ಎಳ್ಳು, ಕಪ್ಪು ಬಟ್ಟೆ ದಾನ ಮಾಡಿರಿ. ವೃಷಭ ರಾಶಿ. ಎರಡನೇ ಮನೆಯಲ್ಲಿ ಬುಧ, ಗುರು ಅಪಾರ ಧನಲಾಭ, ಯಶಸ್ಸು ಕೊಡ್ತಾರೆ. ಧನಾಧಿಪತಿ, ಲಾಭಾಧಿಪತಿ ಎರಡನೇ ಮನೆಯಲ್ಲಿ ಬಲಿಷ್ಠವಾಗಿದ್ದಾರೆ. ನಾಲ್ಕರಲ್ಲಿ ಕುಜ ಭೂಮಿಯಿಂದ ಲಾಭ ಕೊಡಿಸುತ್ತಾನೆ. 12 ಶುಕ್ರ ಸಹ ಶುಭ ಫಲ ನೀಡುತ್ತಾನೆ. ಲಾಭದ ಶನಿಯಿಂದ ಅತ್ಯುತ್ತಮ ಫಲ ಇದೆ. ಎಲ್ಲ ಕಡೆ ಕೂಡ ಹಸಿರು ಸುಗ್ಗಿ, ದೈವ ಅನುಗ್ರಹ ಚೆನ್ನಾಗಿದೆ. ಎಣಸಿದ ಕೆಲಸ ಕಾರ್ಯಗಳು ಸುಲಲಿತವಾಗಿ ಆಗುತ್ತದೆ. ಪ್ರತಿದಿನ ಸಂಕಷ್ಟಹರ ಗಣಪತಿ ಸ್ತೋತ್ರ ಪಠಿಸಿರಿ. ಮಿಥುನ ರಾಶಿ. 11ನೇ ಮನೆಯಲ್ಲಿ ಶುಕ್ರ ಇದ್ದು ಧನಲಾಭ, ವಾಹನ ಲಾಭ, ಆಭರಣ ಲಾಭ ಇದೆ. 11ನೇ ಮನೆಯ ಶುಕ್ರ 5ನೇ ಮನೆಯನ್ನ ನೋಡುವುದರಿಂದ ವಿದ್ಯಾರ್ಥಿಗಳಿಗೆ ಶುಭ ಫಲವಿದೆ. ಮೂರನೇ ಮನೆಯಲ್ಲಿ ಕೇತು, ಕುಜ ತುಂಬಾ ಶಕ್ತಿ ಕೊಡ್ತಾರೆ. ಭೂಮಿಯಿಂದ ಲಾಭ ಇದೆ. ದೊಡ್ಡ ಗ್ರಹಗಳ ಬಲ ಇಲ್ಲದಿದ್ದರೂ ಸಣ್ಣ ಗ್ರಹಗಳ ಬಲದಿಂದ ಈ ವಾರ ಸರಾಗವಾಗಿ ಕಳೆಯುತ್ತದೆ. ಕಾಳ ಸರ್ಪ ಶಾಂತಿ ಪರಿಹಾರ ಮಾಡಿಸಿರಿ. ಬೆಳಗ್ಗೆ ಎದ್ದು ಸ್ವಲ್ಪ ಜೇನುತುಪ್ಪ ಸೇವಿರಿ.
ಕಟಕ ರಾಶಿ. 10ನೇ ಮನೆಯಲ್ಲಿ ಶುಕ್ರ, 12ನೇ ಮನೆಯಲ್ಲಿ ಗುರು, ಸೂರ್ಯ, ಬುಧ, 2ನೇ ಮನೆಯಲ್ಲಿ ಕೇತು, ಕುಜ. ಸಮಯ ಬಹಳ ಗಂಭೀರ. ಯಾವುದೇ ವಿಚಾರ ಯೋಚಿಸಿ ತೀರ್ಮಾನಿಸಿ. ಆತುರ ಒಳ್ಳೆಯದಲ್ಲ. ಯಾರೊಡನೆಯೂ ಕೂಡ ವಾದ ಬೇಡ. ಕೌಟುಂಬಿಕವಾಗಿ ಕೊಂಚ ಅಶಾಂತಿಯ ವಾತಾವರಣ ಇರುತ್ತದೆ. ದುರ್ಗಾದೇವಿಯ ಆಶೀರ್ವಾದ ಪಡೆಯಿರಿ. ಶ್ರೀ ದತ್ತ ಮಂದಿರಕ್ಕೆ ಕಲ್ಲು ಸಕ್ಕರೆ ನೈವೇದ್ಯ ಮಾಡಿ ಪ್ರಸಾದ ಹಂಚಿರಿ. ಸಿಂಹರಾಶಿ. 11ನೇ ಮನೆಯಲ್ಲಿ ಬುಧ, ಗುರು, ಸೂರ್ಯ ಬಹಳ ಶುಭ ಫಲ ಕೊಡುತ್ತಾರೆ. ಅವಿವಾಹಿತರಿಗೆ ವಿವಾಹ ಪ್ರಾಪ್ತಿ ಇದೆ. ಬಡತಿ, ಆಸ್ತಿ ಕೊಳ್ಳುವುದು, ವಾಹನ ಖರೀದಿ ಮೊದಲಾದ ಶುಭ ಸಂಗತಿಗಳಿವೆ. ನಿಮ್ಮ ರಾಶಿಯಲ್ಲೇ ಇರುವ ಕುಜ ಕೇತುವಿಗೆ ರಾಹುವಿನ ದೃಷ್ಟಿ ಇರುವುದರಿಂದ ಕೈಗೆ ಪೆಟ್ಟಾಗುವುದು, ಬೀಳುವುದು ಮುಂತಾದ ತೊಂದರೆಗಳಿವೆ. ಬೆಂಕಿಯಿಂದ ತೊಂದರೆ ಇದೆ, ಜಾಗರೂಕರಾಗಿರಿ. ಅಷ್ಟಮ ಶನಿಯ ಪ್ರಭಾವ ಇರುವುದರಿಂದ ಎಚ್ಚರಿಕೆ ಇರಲಿ, ಸಹನೆ ಇರಲಿ. ನಾಗ ಪ್ರತಿಷ್ಠೆ, ಆಶ್ಲೇಷ ಬಲಿ ಪೂಜೆ ಮಾಡಿಸಿರಿ. ಕಪ್ಪು ಉದ್ದು ಕರಿಬಟ್ಟೆ ದಾನ ಮಾಡಿರಿ. ಕನ್ಯಾ ರಾಶಿ. 12ನೇ ಮನೆಯಲ್ಲಿ ಕುಜ ಕೇತು ಇದ್ದು ರಾಹುವಿನ ದೃಷ್ಟಿ ಇದೆ. ಅನಾರೋಗ್ಯ ಕಾಡಬಹುದು, ವೈರಲ್ ಜ್ವರ, ಇನ್ಫೆಕ್ಷನ್ ಆಗಬಹುದು. ಆರೋಗ್ಯ ಚೌಪಾನ. 10ನೇ ಮನೆಯಲ್ಲಿ ಗುರು ಅಷ್ಟು ಶುಭ ಫಲ ಕೊಡುವುದಿಲ್ಲ, ಹಿಂದಕ್ಕೆ ಎಳೆಯುತ್ತಾನೆ. ಮನಸ್ಸಿಗೆ ಕಸಿವಿಸಿ, ಹಿಂಸೆ ಇರುತ್ತದೆ. ರಾಹು 6ನೇ ಮನೆಯಲ್ಲಿ ಇರುವುದರಿಂದ ಹಣಕಾಸಿನ ಹರಿವು ಉತ್ತಮ. ಮಂಗಳವಾರ ಶ್ರೀ ಮಹಾಗಣಪತಿಗೆ ಗರಿಕೆ ಪತ್ರ ಅರ್ಪಿಸಿರಿ. ಕೇಸರಿ ಕುಂಕುಮದ ಅರ್ಚನೆ ಮಾಡಿಸಿರಿ. ತುಲಾರಾಶಿ. 9ನೇ ಮನೆಯಲ್ಲಿ ಗುರು ಬುಧ, ಅದರಲ್ಲೂ ಕೂಡ ಬುಧ ಸ್ವಂತ ಮನೆಯಲ್ಲಿ ಇದ್ದಾನೆ. ಅದೃಷ್ಟವೋ ಅದೃಷ್ಟ. 7ರಲ್ಲಿ ಶುಕ್ರ ನಿಮ್ಮ ರಾಶಿಯನ್ನು ನೋಡುತ್ತಾನೆ. ಇದು ಶುಭ ಫಲ ನೀಡುತ್ತದೆ. ಲಾಭ ಸ್ಥಾನದಲ್ಲಿ ಕುಜ ಕೇತು ಅಧಿಕ ಧನಲಾಭ, ಭೂಮಿಯಿಂದ ಆದಾಯ ಕೊಡುತ್ತಾರೆ. 6ರಲ್ಲಿ ರಾಹು ಕೂಡ ಧನಲಾಭ ಕೊಡ್ತಾನೆ. ಒಟ್ಟಾರೆಯಾಗಿ ನಿಮ್ಮ ರಾಶಿಗೆ ಈಗ ಧನಲಾಭ, ಅದೃಷ್ಟ ಚೆನ್ನಾಗಿದೆ. ಹೊಸ ನೌಕರಿ, ಬಡತಿ ಎಲ್ಲಾ ಭಾಗ್ಯ ಇದೆ. ಪ್ರತಿದಿನ ಶ್ರೀ ಮಹಾಮೃತ್ಯುಂಜಯ ಮಂತ್ರ ಜಪ ಮಾಡಿರಿ. ಶಿವನಿಗೆ ಬಿಲ್ವ ಪತ್ರೆ ಅರ್ಪಿಸಿರಿ. ವೃಶ್ಚಿಕ ರಾಶಿ. ಈಗ ಯಾವುದೇ ಗ್ರಹ ಬಲ ಇಲ್ಲ. ಪಂಚಮ ಶನಿಯ ಪ್ರಭಾವದಿಂದ ಕೆಲವು ಕಸಿವಿಸಿಗಳು, ಅಪಮಾನ, ನಿಂದನೆಗಳು ಆಗುತ್ತವೆ. ಇನ್ನು ಹಣಕಾಸು ನೀರಿನಂತೆ ಖರ್ಚಾಗುವುದು. ನಿಮ್ಮ ರಾಶಿಯ ಅಧಿಪತಿ ಕುಜ 10ನೇ ಮನೆಯಲ್ಲಿದ್ದು ನಿಮ್ಮ ರಾಶಿಯನ್ನು ನೋಡುತ್ತಾನೆ. ಇದು ನಿಮಗೆ ಕೊಂಚ ರಕ್ಷಣೆ ಕೊಡುತ್ತದೆ. ಆದರೂ ಜಾಗರೂಕವಾಗಿರಿ. ಯಾರೊಂದಿಗೂ ಜಗಳ ವಾದ ಬೇಡ. ಪ್ರತಿದಿನ ಶ್ರೀ ಶನೇಶ್ವರ ಮಂತ್ರ, ಬೃಹಸ್ಪತಿ ಮಂತ್ರ ಜಪ ಮಾಡಿರಿ. ಗುರುವಾರ ಪುಷ್ಪರಾಗ ಹರಳಿನ ಉಂಗುರ ಧರಿಸಿರಿ. ಧನುರಾಶಿ. ಈಗ ನಿಮಗೆ 3ರಲ್ಲಿ ರಾಹು, 7ರಲ್ಲಿ ಗುರು ಬುಧ. ಸಮಯ ಬಹಳ ಚೆನ್ನಾಗಿದ್ದು ಅವಿವಾಹಿತರಿಗೆ ವಿವಾಹ ಪ್ರಾಪ್ತಿ, ಬಡತಿ. 5ನೇ ಮನೆಯಲ್ಲಿ ಶುಕ್ರ ಹೆಣ್ಣು ಮಕ್ಕಳಿಗೆ ಒಳ್ಳೆಯದು. ವಿದ್ಯಾರ್ಥಿಗಳಿಗೆ ಶುಭ ಫಲ. ಹೆಣ್ಣು ಮಕ್ಕಳು ಆಭರಣ ಖರೀದಿ ಮಾಡ್ತಾರೆ. ವಾಹನ ಯೋಗ, ವಾಹನದಿಂದ ಲಾಭ. 3ರ ರಾಹು ಅಧಿಕ ಧನ ಲಾಭ, ಪರಾಕ್ರಮ ಕೊಡ್ತಾನೆ. ಯಾವುದೇ ಕೆಲಸ ಮಾಡಿದರೂ ಯಶಸ್ಸು, ಲಾಭ ಇದೆ. ಪ್ರತಿದಿನ ವಿಷ್ಣು ಸಹಸ್ರನಾಮ ಮಂತ್ರ ಜಪ ಮಾಡಿರಿ. ಗುರುಗಳಿಗೆ ಬಟ್ಟೆ ದಾನ ಕೊಟ್ಟು ಆಶೀರ್ವಾದ ಪಡೀರಿ. ಮಕರ ರಾಶಿ. 3ರಲ್ಲಿ ಶನಿ, 4ರಲ್ಲಿ ಶುಕ್ರ. ಸಮಯ ತುಂಬಾ ಚೆನ್ನಾಗಿದೆ. ಧನಾಗಮನ ಉತ್ತಮವಾಗಿದೆ. ವಾಹನದಿಂದ ಲಾಭ, ವಾಹನ ಉದ್ಯಮಿದಾರರಿಗೆ ಶುಭ ಫಲ. 6ರಲ್ಲಿ ಸೂರ್ಯ ಸಹ ಉತ್ತಮ ಶಕ್ತಿ ಪರಾಕ್ರಮ ನೀಡ್ತಾನೆ. 8ರಲ್ಲಿ ಮಂಗಳ ಕೇತು ಇದ್ದಾರೆ. ಇದು ಕೊಂಚ ನೆಗೆಟಿವ್ ಪರಿಣಾಮ ಬೀರುತ್ತದೆ. ದೃಷ್ಟಿ ದೋಷ ಆಗಬಹುದು, ಜಾಗೃತಿಯಿಂದ ಇರಿ. ನೀವು ಸಹಿತ ಸರ್ಪ ಶಾಂತಿ ಮಾಡಿಸಿ. ರಾತ್ರಿ ಕಪ್ಪು ನಾಯಿಗೆ ಆಹಾರ ಹಾಕಿರಿ.
ಕುಂಭರಾಶಿ. ನಿಮ್ಮ ರಾಶಿಯಲ್ಲಿ ರಾಹು, ಏಳನೇ ಮನೆಯಲ್ಲಿ ಕೇತು ಕುಜ ಇದ್ದು ಕೊಂಚ ನೆಗೆಟಿವ್ ಪರಿಣಾಮ ಬೀರುವುದು. ಅಪಘಾತ ಆದ ಹಾಗೆ ಎಚ್ಚರಿಕೆ ವಹಿಸಿ. ಇನ್ನು ವಾಹನ ಚಾಲನೆಯಲ್ಲಿ ಜಾಗ್ರತೆ ಇರಲಿ. ಮೂರರಲ್ಲಿ ಶುಕ್ರ, ಐದನೇ ಮನೆಯಲ್ಲಿ ಬುಧ, ಗುರು, ಸೂರ್ಯ ಶುಭ ಫಲ ಕೊಡ್ತಾರೆ. ಅರ್ಹರಿಗೆ ವಿವಾಹ ಪ್ರಾಪ್ತಿ, ನೌಕರಿಯಲ್ಲಿ ಯಶಸ್ಸು, ವಿದ್ಯಾರ್ಥಿಗಳಿಗೆ ಶುಭ ಫಲ ಸಿಗುವುದು. ಪ್ರತಿದಿನ ಭುಜಂಗೇಶ್ವರನ ಮಂತ್ರ ಜಪ ಮಾಡಿರಿ. ಮೀನರಾಶಿ. ನಿಮ್ಮ ರಾಶಿಯಲ್ಲಿ ಶನಿ ಇದ್ದಾನೆ. ಹೊಟ್ಟೆಯಲ್ಲಿ ಶನಿ, ಆರೋಗ್ಯ ಜೋಪಾನ, ಖರ್ಚುಗಳು ವಿಪರೀತವಾಗಿರುವುದು. ನಾಲ್ಕನೇ ಮನೆಯಲ್ಲಿ ಗುರು ಉನ್ನತ ಸ್ಥಾನಮಾನದಿಂದ ಇಳಿಸುತ್ತಾನೆ. ಅಪಮಾನ, ನಿಂದನೆಯಂತಹ ಸಂಗತಿಗಳು ಜರುಗುವುದು. ಯಾರೊಂದಿಗೂ ಜಗಳ ಆಡಬೇಡಿ, ವಾದ ಮಾಡಬೇಡಿ, ಸಹನೆಯಿಂದ ಇರಿ. ಮನೆ ದೇವರ ಜಪ ಮಾಡಿರಿ. ಪ್ರತಿದಿನ ಶ್ರೀ ಶನೇಶ್ವರಿಗೆ ಎಳ್ಳೆಣ್ಣೆ ದೀಪ ಬೆಳಗಿಸಿ 108 ಬಾರಿ ಶ್ರೀ ಶನೇಶ್ವರ ಮಂತ್ರ ಜಪ ಮಾಡಿರಿ.